Hi all, welcome back to our YouTube channel. ಇವತ್ತು ಬಂದುಬಿಟ್ಟು ಟ್ಯೂಸ್ಡೇ. ಇವತ್ತು ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಚಿಕ್ಕದಾಗಿ ಶಾಪಿಂಗ್ ಇತ್ತು ಅಂತ. ಸೊ ಇವತ್ತು ನಾವು ಬಸ್ಸಲ್ಲೇ ಹೊರಟಿದ್ದೀವಿ, ಯಾಕೆಂದರೆ ನನ್ನ ಹಸ್ಬೆಂಡ್ ಬೇಗನೆ ಡ್ಯೂಟಿಗೆ ಹೋಗಿದ್ರಿಂದ, ಹಾಗೇ ನಮ್ಮದು ಕೂಡ ಇನ್ನೂ ಕೆಲಸ ಎಲ್ಲ ಮುಗ್ದಿರಲಿಲ್ಲ. ಸೊ ಸ್ವಲ್ಪ ಲೇಟಾಗೇ ಹೋಗೋಣ ಅಂತ ಹೇಳ್ಬಿಟ್ಟು ಮನ್ವಿತ್ನ ಕರ್ಕೊಂಡು ಹೊರಟಿದ್ದೀನಿ. ಅವನ್ನ ಕರ್ಕೊಂಡೋಗೋ ನೆಸೆಸಿಟಿ ಇರಲಿಲ್ಲ, ಬಟ್ ನಾನು ಒಬ್ಬಳೇ ಹೋಗಬೇಕಾಗುತ್ತೆ. ಹಾಗೆಯೇ ಅವನ್ನೂ ಬಿಟ್ಟೋಗೋ ಮನಸ್ಸು ನನಗಿರಲಿಲ್ಲ. ಸೊ ಅವ್ರ ಮ್ಯಾಮ್ಗೆ ಕಾಲ್ ಮಾಡಿ ಲೀವ್ ತೊಗೊಂಡು ನಾನು ಅವನ್ನ ಕರ್ಕೊಂಡು ಹೋಗಿದ್ದೀನಿ. ಇವಾಗ ನಮ್ಮೂರ ಸೈಡಲ್ಲೆಲ್ಲ ಗದ್ದೆ ನಾಟಿ. ಸೊ ನೀವು ನೋಡ್ತಾ ಇರ್ಬೋದು, ಎಲ್ಲೆಲ್ಲೂ ಫುಲ್ಲು ನೀರೆಲ್ಲ ಹಾಯಿಸಿ ರೆಡಿ ಮಾಡ್ಕೊಂಡಿದ್ದಾರೆ ನಾಟಿಗೆ. ಆ್ಯಂಡ್ ಇದು ಸಾಗರ್ ಕಟ್ಟೆ, ತುಂಬ ಜನಕ್ಕೆ ಗೊತ್ತಿರುತ್ತೆ. ತುಂಬ ಅಂದರೆ ತುಂಬಾ ನೀರು ತುಂಬಿದೆ. ಎಷ್ಟು ಅಂದರೆ ನಾನು ತುಂಬ ಸರಿ ಓಡಾಡಿದ್ದೀನಿ ರೋಡಲ್ಲಿ, ಆವಾಗೆಲ್ಲ ಗದ್ದೆಗಳೆಲ್ಲ ಅದೇ ಥರ ಕಾಣಿಸ್ತಾ ಇತ್ತು. ಬಟ್ ಇವಾಗ ಗದ್ದೆ ಎಲ್ಲ ಫುಲ್ ಕವರ್ ಆಗಬೇಕು, ಆ ಥರ ನೀರು ತುಂಬೋಗಿದೆ. ಸೊ ಮನ್ವಿತು ಕೂಡ ತುಂಬ ಎಂಜಾಯ್ ಮಾಡ್ತಿದ್ದ ನೋಡಿಕೊಂಡು. ನನಗೆ ನೀಟಾಗಿ ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಯಾಕೆ ಅಂದರೆ ನಾನು ಬಸ್ಸಲ್ಲಿ ವೀಡಿಯೋ ಮಾಡ್ಕೊಂಡಿರೋದ್ರಿಂದ ವಿಂಡೋ ಅಡ್ಡ ಇತ್ತು. ಸೊ ಹೊರ್ಗಡೆ ಫೋನ್ನ ಇಟ್ಕೊಂಡು ಕ್ಯಾಪ್ಚರ್ ಮಾಡೋದು ತುಂಬ ಕಷ್ಟ. ಸೊ ಅದಕ್ಕೋಸ್ಕರ ನಾನು ಬಸ್ ಒಳಗಡೆಯಿಂದನೇ ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ತುಂಬ ಅಂದರೆ ತುಂಬ ನೀರು ತುಂಬಿದೆ. ಫೋಟೋ ಶೂಟ್ಗೆಲ್ಲ ಇವಾಗ ಚೆನ್ನಾಗಿರ್ತದೆ, ಬಟ್ ಕೇರ್ಫುಲ್ಲಾಗಿ ಇರಬೇಕಷ್ಟೆ. ಸೊ ಅದಾದಮೇಲೆ ನಾವು ಫೈನಲಿ ಮೈಸೂರಿಗೆ ಹೋದ್ವಿ. ಹೋಗಿ ಸ್ವಲ್ಪ ಹೊತ್ತು ಅಮ್ಮನ ಮನೇಲಿದ್ದು ಆಮೇಲೆ ಸ್ಯಾರಿ ತೊಗೊಳ್ಳೋಣ ಅಂದ್ಬಿಟ್ಟು ಅಲ್ಲೇ ಅಮ್ಮನ ಮನೆ ಹತ್ರನೇ ತುಂಬ ಶಾಪ್ಗಳಿದ್ದಾವೆ, ನಾನು ಅಲ್ಲಿಗೆ ಬಂದೆ. ನನಗೆ ಸಿಟಿಲೆಲ್ಲ ಸ್ಯಾರಿ ಪರ್ಚೇಸ್ ಮಾಡೋದೆಲ್ಲ ಇಷ್ಟ ಇಲ್ಲ, ಯಾಕೆಂದರೆ ತುಂಬ ಕ್ಲೌಡ್ ಇರುತ್ತೆ. ನನ್ನ ಮನ್ವಿತ್ನ ನಾನು ಅಲ್ಲಿಗೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ, ಯಾಕೆಂದರೆ ಅವನೂ ಸುಮ್ಮನೆ ಇರಲ್ಲ. ಆಮೇಲೆ ನನಗೂ ತುಂಬ ರಶ್ ಇರೋ ಪ್ಲೇಸಲ್ಲಿ ಇರೋದು ಅಂದರೆ ತುಂಬ ಕಷ್ಟ, ಇರಿಟೇಷನ್ ಅನಿಸುತ್ತೆ. ಸೊ ಅದಾದಮೇಲೆ ನಾವು ಇಲ್ಲೇ ಅಮ್ಮ ಸ್ವಲ್ಪ ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರು, ಅದಕ್ಕೇ ಇಲ್ಲೇ ಮನೆ ಹತ್ರ ಇರೋ ಒಂದು ಶಾಪಿಗೆ ಬಂದಿದ್ವಿ. ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇತ್ತು. ನನಗೂ ಒಂದು ಎರಡು ಮೂರು ಕಲೆಕ್ಷನ್ಸ್ ಇಷ್ಟ ಆಯಿತು. ಹಾಗೆಯೇ ಸುಮ್ಮನೆ ವೀಡಿಯೋಸ್ನ ಮಾಡಿಕೊಂಡೆ. ಸೊ ಅದಾದಮೇಲೆ ನಾನು ಮನೆಗೆ ಬಂದಮೇಲೆ ಮನ್ವಿತ್ಗೆ ವೆಡ್ನಸ್ಡೇ ರೆಡ್ ಡೇ ಇದೆ ಸ್ಕೂಲಲ್ಲಿ, ಅವನಿಗೆ ರೆಡ್ ಟೀ ಶರ್ಟ್ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ಅವನಿಗೆ ಒಂದು ಟೀ ಶರ್ಟ್ನ ತೊಗೊಂಡೆ. ಇದನ್ನು ನಾನು ಅಲ್ಲೇ ವೀಡಿಯೋ ಮಾಡಿಕೊಂಡೆ, ಯಾಕೆಂದರೆ ಅವನು ಮಾರ್ನಿಂಗ್ ಟೀ ಶರ್ಟ್ ಹಾಕ್ಕೊಂಡು ಹೋಗ್ಬಿಡ್ತಾನೆ ಸ್ಕೂಲಿಗೆ, ಆವಾಗ ನಂಗೆ ವೀಡಿಯೋ ಮಾಡೋಕ್ಕಾಗೋದಿಲ್ಲ. ಸೊ ಅದರಿಂದ ಅಮ್ಮನ ಮನೇಲೇ ಇದ್ರದ್ದೊಂದು ಚಿಕ್ಕದು ವೀಡಿಯೋನ ಮಾಡಿಕೊಂಡೆ. ಇದು ಬಂದುಬಿಟ್ಟು ಫೋರ್ ಫಿಫ್ಟಿಗೆ ಇತ್ತು, ನನಗೆ ಡಿಸ್ಕೌಂಟ್ ಬಂದುಬಿಟ್ಟು ತ್ರೀ ಹಂಡ್ರೆಡ್ಗೆ ಸಿಕ್ತು. ಸೊ ಹಾಗೆಯೇ ಕ್ವಿಕ್ಕಾಗಿ ಅಮ್ಮನ ಮನೆ ಹೋಮ್ ಟೂರ್ ಮಾಡೋಣ ಅಂದ್ಬಿಟ್ಟು ಕ್ವಿಕ್ಕಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ಅಮ್ಮನ ಮನೆ, ಇದು ಬಂದುಬಿಟ್ಟು ಡೂಪ್ಲೆಕ್ಸ್ ಮನೆ. ಸೊ ಎಂಟ್ರಾದ ತಕ್ಷಣವೇ ನಮಗೆ ದೇವ್ರ ಮನೆಯೇ ಕಾಣಿಸುತ್ತೆ.
ಸೊ ನೀವು ನೋಡ್ತಾ ಇರ್ಬೋದು. ಅದಾದಮೇಲೆ ಅದೊಂದು ರೂಮ್ ಇದೆ, ಅಲ್ಲಿ ಅಮ್ಮ ಮತ್ತು ಮನ್ವೀತ್ ಇದ್ದಾರೆ. ಇದು ಬಂದುಬಿಟ್ಟು ಓಪನ್ ಕಿಚನ್. ಇಲ್ಲಿ ಬಂದುಬಿಟ್ಟು ನನ್ನ ತಮ್ಮ ನಮ್ಮಮ್ಮ ಇಬ್ಬರೇ ಇರ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು. ಅದಾದಮೇಲೆ ಇಲ್ಲಿ ಒಂದು ಟಿ ವಿ ಸೋಕೇಸ್ ಇಟ್ಟಿದ್ದಾರೆ. ಅಂದರೆ ಇದು ಸ್ಟೆಪ್ಸ್ ಇದೆಯಲ್ಲ, ಅದ್ರ ಕೆಳಗಡೆನೇ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಓಕೆ ಫೈನ್ ಅನ್ಬೋದು. ಅದಾದಮೇಲೆ ಮೇಲ್ಗಡೆ ಹೋದರೆ ಅಲ್ಲಿ ಚಿಕ್ಕದಾಗಿ ಒಂದು ಹಾಲ್ ಥರ ಇದೆ. ಅಲ್ಲಿ ನಾವು ಜಸ್ಟ್ ಸೋಫಾ ಸೆಟ್ ಹಾಕಿದ್ದೀವಿ. ಯಾಕೆ ಅಂತ ಅಂದರೆ ಇದು ಡೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ಮೇಲ್ವರೆಗೂ ಫರ್ನಿಚರ್ಸ್ನ ತೊಗೊಂಡೋಗೋದು ತುಂಬ ಅಂದರೆ ತುಂಬ ಕಷ್ಟ. ನಾವು ತೊಗೊಂಡು ಹೋಗೋವರೆಗೂ ಸುಮಾರು ಡ್ಯಾಮೇಜ್ ಆಗೋಗಿತ್ತು. ಸೊ ಅದರಿಂದ ನಾವು ಜಸ್ಟ್ ಇಷ್ಟೇ ಈಸಿಯಾಗಿ ಆ್ಯಂಡ್ ತುಂಬ ಸಿಂಪಲ್ಲಾಗೇ ಇಟ್ಕೊಂಡಿದ್ದೀವಿ. ಇಲ್ಲಿ ಸೋಫಾ ಸೆಟ್ ಹಾಕಿದ್ದೀವಿ. ಅದಾದಮೇಲೆ ಇಲ್ಲಿ ಬಂದರೆ ಇದು ನನ್ನ ತಮ್ಮನ ರೂಮ್ ಆ್ಯಂಡ್ ನನ್ನ ರೂಮ್. ನಾನು ಹೋದಾಗ ನಾನು ಈ ರೂಮಲ್ಲಿ ಉಳ್ಕೋತೀವಿ. ಆ್ಯಂಡ್ ಇನ್ ನಾರ್ಮಲ್ ಡೇಸಲ್ಲೆಲ್ಲ ನನ್ನ ತಮ್ಮನೇ ಇರ್ತಾನೆ. ಇನ್ನೂ ಒಂದು ರೂಮ್ ಇದೆ. ನಾನು ಹೋದಾಗ ನಾನು ಈ ರೂಮಲ್ಲಿದ್ದರೆ ನನ್ನ ತಮ್ಮ ಆ ರೂಮ್ಗೆ ಶಿಫ್ಟ್ ಆಯ್ತಾನೆ. ಆ ರೂಮಲ್ಲಿ ನಾವು ಮಂಚ ಎಲ್ಲ ಫಿಟ್ ಮಾಡಿಲ್ಲ, ಯಾಕೆಂದರೆ ಅವಶ್ಯಕತೆ ಇದ್ದಾಗ ಮಾತ್ರ ಫಿಟ್ ಮಾಡ್ಕೊತೀವಿ ಅಷ್ಟೇ. ಇದು ನನ್ನ ಔಟ್ಫಿಟ್. ಅದಾದಮೇಲೆ ಇದೇ ನಾನು ಹೇಳಿದ್ನಲ್ಲ, ಇದೊಂದು ರೂಮ್ ಇದೆ. ಇಲ್ಲಿ ನಾನು ಹೋದಾಗ ನಾನು ನನ್ನ ತಮ್ಮನ ರೂಮಲ್ಲಿ ಉಳ್ಕೋತೀನಿ, ಅವನು ಈ ರೂಮ್ಗೆ ಶಿಫ್ಟ್ ಆಯ್ತಾನೆ. ಸೊ ಫುಲ್ ಖಾಲಿ ಖಾಲಿ ಇದೆ. ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಇದು ಬಂದುಬಿಟ್ಟು ವೆಡ್ನೆಸ್ಡೇ ಮಾರ್ನಿಂಗ್ ವ್ಲಾಗ್. ಮನ್ವಿತ್ ಸ್ಕೂಲಲ್ಲಿ ರೆಡ್ ಡೇ ಇದೆ ಅಂತ ಹೇಳಿದ್ನಲ್ವ, ಅವನು ರೆಡ್ದು ಟಾಯ್ಸ್ ಮತ್ತು ಸಾಫ್ಟ್ ಟಾಯ್ಸ್ ಹಾಗೆ ರೆಡ್ ಟೀ ಶರ್ಟ್ ಹಾಕೊಂಡು ರೆಡಿ ಆಗಿದ್ದಾನೆ. ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ನಾನು ಏನು ಶಾಪಿಂಗ್ ಮಾಡಿದೆ ನೆಕ್ಸ್ಟ್ ವೀಡಿಯೋಲಿ ಬರುತ್ತೆ. Keep watching. Thank you.